Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುನೀಲ್ KM, ಪುರುಷ, 21 ನವೆಂಬರ್ 1992, 2:30 ಮಧ್ಯಾಹ್ನ, ಅಜ್ಜಂಪುರದಲ್ಲಿ ಜನನ, ಚಿತ್ರಾ ನಕ್ಷತ್ರ, ದ್ವಿತೀಯ ಪಾದ, ಕನ್ಯಾ ರಾಶಿ, ಮೀನ ಲಗ್ನದಲ್ಲಿ ಜನನ. ಸುನೀಲ್ KM ಅವರೇ, ಬನ್ನಿ ನೋಡೋಣ ಏನಿದೆ ನಿಮ್ಮದು ಜಾತಕ. ಆಯುಷ್ಮಾನ್ ಯೋಗದಲ್ಲಿ ಹುಟ್ಟಿದ್ದೀರ, ಒಳ್ಳೆಯ ಯೋಗ ಇವರೇ, ಒಳ್ಳೆಯ ಯೋಗ. ಬನ್ನಿ, ಹಾಗಾದರೆ ಯಾವ ಜಾತಕದಲ್ಲಿ ಯಾವ ಗ್ರಹಗಳು ಚೆನ್ನಾಗಿ ವರ್ಕ್ ಆಗಿದೆ, ಯಾವ ಗ್ರಹಗಳು ಒಳ್ಳೆಯ ಫಲವನ್ನು ಕೊಡ್ತವೆ ಎಲ್ಲವನ್ನು ನೋಡೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. ಬಾಲ್ಯ ನೋಡಿ, ಇದು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಯಾಕಂದರೆ 0 to 10 years ಇರುತ್ತೆ. ಇದನ್ನು ವೃದ್ಧಾಪ್ಯ ಅಂತ ಕರೆಸ್ತೀವಿ, 65ರಿಂದ 100 ವರ್ಷ ಇರುತ್ತೆ. 6ರಿಂದ 24, 15ರಿಂದ 20 ವರ್ಷ ಇವರಿಗೆ. ಬಟ್ ಯೌವನಾವಸ್ಥೆ ಅಂತ ಕರಿತೀವಿ. ಯಾವ ಗ್ರಹ ಯೌವನಾವಸ್ಥೆಯಲ್ಲಿ ಇರ್ತಾವೆ ಅವು 100ಕ್ಕೆ 100 ಫಲ ಕೊಡ್ತವೆ, 100ಕ್ಕೆ 100 ಫಲ ಕೊಡ್ತವೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಉಚ್ಚ ನೀಚ ಹಾಗೂ ರಾಹುಕೇತು ಇವುಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50. ಹಾಗಾದರೆ ನೋಡಿ, ಮೀನ ಲಗ್ನದ ಯೋಗಕಾರಕ ಗ್ರಹಗಳೇ ಯಾವ್ಯಾವು? ಒಂದನೇದೇ ಗುರು, ಎರಡನೇದು ಬುಧ, ಮೂರನೇದು ಚಂದ್ರ, ನಾಲ್ಕನೇದು ಕುಜ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಪ್ಲಸ್ ಶನಿ ಅತಿ ದೊಡ್ಡ ವಿರೋಧಿ. ಶುಕ್ರ ಮತ್ತು ಶನಿ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ನೋಡಿ ಸುನೀಲ್ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವಕ್ರಿಯ ಯಾರಿದ್ದಾರೆ? ಬುಧ ಇದ್ದಾನೆ, ಅಸ್ತಂಗತ ಬುಧ ಇದ್ದಾನೆ, ನೀಚ ರಾಹು, ನೀಚ ಕೇತು, ನೀಚ ಕುಜ, ಮೂರು ಮಂದಿ ನೀಚ ಇದ್ದಾರೆ. ಉಚ್ಚ ಸ್ಥಾನದಲ್ಲಿ ಯಾರೂ ಇಲ್ಲ. ಹೌದು, ಉಚ್ಚ ಸ್ಥಾನದಲ್ಲಿ ಯಾವ ಗ್ರಹವೂ ಇಲ್ಲ. ಮೂರು ಗ್ರಹಗಳು ನೀಚ ಇದ್ದಾವೆ, ಅಸ್ತಂಗತ ಒಂದು ಗ್ರಹ ಇದೆ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನು ನೋಡ್ಕೊಂಡು ಹೋಗೋಣ. ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ನೀಚ ಕೇತು. ನೋಡ್ರಿ, ಒಂದು ಮಾತು ಹೇಳ್ತೀನಿ ಸುನಿಲ್, ಅರ್ಥ ಮಾಡ್ಕೊಳ್ಳಿ. ಫಸ್ಟು ಯಾರು ನೀಚರಿದ್ರು ರಾಹು ಕೇತು ನೀಚರಿರಬಾರ್ದು. ಹೌದು, ರಾಹು ಮತ್ತು ಕೇತು ನೋಡಿ, ಈ ಮನೆಯ ಸ್ವಾಮಿ 10ನೇ ಮನೆಯಲ್ಲಿದ್ದಾನೆ, ಒಪ್ಕೋತೇನೆ ನಾನು. ಹಾಗಂತ ಇವನು ವಿರೋಧಿ, ಆ ವಿರೋಧಿಯ ಮನೆಯಲ್ಲಿ ಕೇತು ನೀಚನಾಗಿದ್ದಾನೆ. ಹಾಗಾಗಿ ನೀವು ಬಹಳ ತೊಂದರೆ ಅನುಭವಿಸ್ತೀರ. ನೀವು ದಯವಿಟ್ಟು ದಯವಿಟ್ಟು ಬಿಟ್ಟಿದ್ ಬಿಟ್ಟು ಏನ್ ಮಾಡಬೇಕು? ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು ನೀವು. ಇಲ್ಲ ಅಂದ್ರೆ ರಾಹು ಕೇತು ನಿಮ್ಮನ್ನ ಅಟ್ಟಾಡ್ಸ್ಕೊಂಡು ಬರ್ತವೆ. ಬಹಳ ಡೇಂಜರಸ್ ಇದು. ನೋಡಿ, ಮೂರನೇ ಭಾವದ ಫಲ ಸಿಗಲ್ಲ. ಯಾಕಂದ್ರೆ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಉಳಿಯುವುದಿಲ್ಲ. ಬಹಳ ಧೈರ್ಯಶಾಲಿಗಳಲ್ಲ ನೀವು, ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಆಗುತ್ತೆ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಕಾಂಪಿಟೇಷನ್ ಅಂತ ಬಂದ್ರೆ ಸೋಲನ್ನು ಅನುಭವಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸೋದಿಲ್ಲ, ಮಾತಿನಲ್ಲಿ ವಚನತ್ವ ಹಾಗೂ ಸತ್ಯಾಂಶ ಇರೋದಿಲ್ಲ, ಪ್ರಜ್ಞಾವಂತಿಕೆನೂ ಇರೋದಿಲ್ಲ, ಟ್ಯಾಲೆಂಟ್ ಪ್ರೆಸೆಂಟೇಷನ್ ಅಷ್ಟು ಹೇಳ್ಕೊಳ್ಳೋಷ್ಟು ಕ್ಲಿಯರ್ ಇರೋದಿಲ್ಲ. ಯಾವುದೇ ಕೆಲಸ ಹಿಡಿದ್ರೆ ನೀವು ಫೇಲ್ ಆದ್ರೆ ಬಿಟ್ಬಿಡ್ತೀರಿ, ಪ್ರಯತ್ನಶೀಲರಲ್ಲ. ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಅನುಭವಿಸ್ತೀರಿ, ತಿರುಗಾಟದಲ್ಲಿ ಲಾಭ ಆಗುವುದಿಲ್ಲ, ಹೆಚ್ಚಾಗಿ ಅಣ್ಣ ತಮ್ಮ ಅಕ್ಕ ತಂಗಿಯರ ಜೊತೆಗೆ ಹೊಂದಾಣಿಕೆ ಆಗೋದಿಲ್ಲ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ನೋಡಿ, ಕುಜ 2 ಮತ್ತು 9ನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ. 9ರಲ್ಲಿ ಸೂರ್ಯ ಇದ್ದಾನೆ, 9ರಲ್ಲಿ ಬುಧ ಇದ್ದಾನೆ, 9ರಲ್ಲಿ ರಾಹು ಇದ್ದಾನೆ. 9ನೇ ಭಾವ ಕವರ್ ಆಯ್ತು. 9ನೇ ಭಾವ ಕವರ್ ಮಾಡಿದ್ರು ಅವರು. ಯಾರು? ಸೂರ್ಯ ಮತ್ತು ಬುಧ. ಆದರೆ ಎರಡನೇ ಭಾವ ಯಾರೂ ಇಲ್ಲ. ಹಾಗಾಗಿ ಇಲ್ಲೇ 2 ಮತ್ತು 5ನೇ ಭಾವ ಕೆಡುತ್ತೆ. ಬಟ್ ಚಂದ್ರ 7ನೇ ಮನೆಯಲ್ಲಿದ್ದರೂ 5ನೇ ಭಾವದಲ್ಲಿ ಕುಜ ನೀಚನಾಗಬಾರದು, ಮಕ್ಕಳಾಗುವುದಿಲ್ಲ, ದಾಂಪತ್ಯದಲ್ಲಿ ವಿರಸ ಬರುತ್ತೆ, ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ದೇಹದಲ್ಲಿ ಅನಾರೋಗ್ಯ ಕಾಡುತ್ತೆ, ಅಷ್ಟು ಹೇಳ್ಕೊಳ್ಳೋಷ್ಟು ಹೆಲ್ದಿಯಾಗಿರೋಲ್ಲ ನೀವು, ಹೆಲ್ತ್ ಇಶ್ಯೂಸ್ ಬರ್ತತಿ, ತೆಳ್ಳಗಿರ್ತೀರಿ ಇಲ್ಲ ವಿಪರೀತ ದಪ್ಪ ಇರ್ತೀರಿ, ಆವಾಗ ರೋಗಕ್ಕೆ ದೇಹ ದಣಿತತಿ, ದೇಹ ದಣಿತತಿ ಅಂತ ಅರ್ಥ. ಬನ್ನಿ, ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರ್ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಅದು ಬಹಳ ವ್ಯತ್ಯಾಸ ಕಾಣುತ್ತೆ. ಸಂಬಂಧಿಗಳು ಸಹಾಯ ಮಾಡುವುದಿಲ್ಲ, ಸಂಬಂಧಿಗಳ ಜೊತೆ ನೀವು ಸರಿಯಾಗಿ ಸಂಬಂಧ ಉಳಿಸ್ಕೊಳ್ಳೋದಿಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ. ಹಣವನ್ನು ಸೇವ್ ಮಾಡ್ಕೋತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಹತ್ರಕ್ಕೆ ಹೋಗೋದಿಲ್ಲ, ಇನಿಷಿಯಲಿ ಸ್ಟಡೀಸ್ ಇರೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಮಾತಿನಲ್ಲಿ ಧಾಟಿ ಇರೋದಿಲ್ಲ, ಮಾತಿನಲ್ಲಿ ಸತ್ಯಾಂಶ ಪ್ರಜ್ಞಾವಂತಿಕೆ ಇರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಇದು ಎರಡನೇ ಭಾವದ ಫಲ. ನೋಡಿ, ಐದನೇ ಭಾವದ ಫಲ, ಒಳ್ಳೆ ಎಜುಕೇಶನ್ ಸಿಗೋದಿಲ್ಲ, ದಾಂಪತ್ಯದಲ್ಲಿ ವಿರಸ ಬಹಳ ಇರುತ್ತೆ, ಸರಸವೇ ಇರೋದಿಲ್ಲ, ಸೆಕ್ಷುವಲ್ ಲೈಫ್ ಬಹಳ ಕಡಿಮೆ ಇರುತ್ತೆ, ಇಲ್ಲ ಬಹಳ ವಿಪರೀತ ಅನ್ಲಿಮಿಟೆಡ್ ಇರುತ್ತೆ. ಹೌದು, ಮಕ್ಕಳು ಹುಟ್ಟುವುದಿಲ್ಲ, ಅಪ್ಪಿತಪ್ಪಿ ಮಕ್ಕಳು ಹುಟ್ಟಿದ್ರೆ ಅವರಿಂದ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತೀರಾ, ಅವ್ರು ರೋಗಕ್ಕೆ ತುತ್ತಾಗ್ಬೋದು, ಇಲ್ಲ ತೀರಿ ಹೋಗ್ಬೋದು, ಇಲ್ಲ ಅಂದ್ರೆ ದೊಡ್ಡವರಾದ್ಮೇಲೆ ಅವರಿಂದ ವಿಪರೀತ ಸಂಕಷ್ಟಕ್ಕೊಳಗಾಗ್ತೀರಿ. ಯಾವುದೇ ರೀತಿ ಟ್ಯಾಲೆಂಟ್ ಇರೋದಿಲ್ಲ, ಕೆಟ್ಟ ಪಾಪ್ಯುಲಾರಿಟಿಯನ್ನು ಗಳಿಸ್ತೀರಿ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ, ಕಾಂಪಿಟೇಷನ್ ಅಂತ ಬಂದ್ರೆ ಗೆಲ್ಲೋದಿಲ್ಲ, ಸುಖ ಶಾಂತಿ ಸಿಗೋದಿಲ್ಲ, ಬರೀ ಕಷ್ಟನೇ ಸಿಗ್ತವೆ, ಸಾಧನೆಗೆ ದಾರಿಯಾಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಕೆಟ್ಟ ಪಬ್ಲಿಕ್ ಇಮೇಜ್ ಬೆಳೆಯುತ್ತೆ. ಇದು ಐದನೇ ಭಾವದ ಫಲ. ದಯವಿಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಯೂಸ್ ಮಾಡಬೇಡಿ. ಕೆಂಪು ಬಣ್ಣದ ಬಟ್ಟೆಯನ್ನು ಯೂಸ್ ಮಾಡಬೇಡಿ. ಅಪ್ಪಿತಪ್ಪಿ ಕೆಂಪು ಬಣ್ಣದ ಬಟ್ಟೆ ಯೂಸ್ ಮಾಡಿದರೆ ಅವತ್ತು ನಿಮಗೆ ಬಹಳ ಅಶುಭ ದಿನ ಆಗುತ್ತೆ. ದಯವಿಟ್ಟು ಕೆಂಪು ಬಣ್ಣದ ವಸ್ತುಗಳನ್ನು ಯೂಸ್ ಮಾಡಬೇಡಿ, ಕೆಂಪು ಬಣ್ಣದ ಬಟ್ಟೆಯನ್ನು ಯೂಸ್ ಮಾಡಬೇಡಿ, ಕೆಂಪು ಬಣ್ಣದ ಯಾವುದೇ ಕೆಂಪು ಬಣ್ಣದ ಆಹಾರವನ್ನು ತಿನ್ನಬೇಡಿ, ಅದು ಅಜೀರ್ಣ ಆಗುತ್ತೆ ನಿಮಗೆ. ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಕುಜಶಾಂತಿ ಮಾಡಿಕೊಳ್ಳಬೇಕು.
ನಾನು ಈ ಭಾವಕ್ಕೆ ಆಮೇಲೆ ಹೋಗ್ತೇನೆ, ಈಗ ಬರಲ್ಲ, ಕೊನೆಗೆ ಬರ್ತೀನಿ. ಹೌದಾ? ನೋಡಿ ಇವನು 4 ಮತ್ತು 7ನೇ ಭಾವದ ಸ್ವಾಮಿ ಇಲ್ಲಿ 9ನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಬಟ್ ನೀಚ ರಾಹು ಜೊತೆಗಿದ್ದಾರೆ. ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ಆದಮೇಲೆ 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. ಅಪ್ಪಿತಪ್ಪಿ ಅವರು 7 ಕ್ಯಾರೆಟ್ ನೀವು ಪಚ್ಚೆ ಹಾಕಲಿಲ್ಲ ಅಂದರೆ 100% ಹೇಳ್ತೀನಿ, ಭಾಳ ಹಾಕೋತೀರಿ ನೀವು. ನನ್ನ ಹತ್ರ ಸಿಗುತ್ತೆ ಪಚ್ಚೆ. 9 ದಿನ ಜಪ ಮತ್ತು ಹೋಮ ಪೂಜೆ ಮಾಡಿ ಕೊಡ್ತೀನಿ, ನನ್ನ ಹತ್ರ ಸಿಗುತ್ತೆ. ದಯವಿಟ್ಟು 7 ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೊಳ್ಳಿ. 4ನೇ ಭಾವ, 7ನೇ ಭಾವ, 9ನೇ ಭಾವ. ನೋಡಿ, 4ನೇ ಭಾವ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. 7 ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕಾ, ಇಲ್ಲ ಅಂದ್ರೆ ಆಗೋದಿಲ್ಲ. ಯಾವುದೇ ಬಿಸ್ನೆಸ್ ಮಾಡಲಿ, ಯಾವುದೇ ವ್ಯವಹಾರ ಮಾಡಲಿ, ಸಕ್ಸಸ್ ಹೊಂದ್ತೀರಾ, ನೆಮ್ಮದಿಯ ಬದುಕನ್ನು ಬದುಕ್ತೀರಾ, ಸುಖಮಯ ಜೀವನವನ್ನು ಸಾಗಿಸ್ತೀರಾ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಾ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ಪ್ರಾಬ್ಲಮ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಮನೆಗೆ ಬಂದವರನ್ನು ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಅದು ಅಲ್ಲದೆ ಮೂವೇಬಲ್ ಅಂದ್ರೆ ಆಭರಣ, ವಜ್ರ, ವೈಡೂರ್ಯ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟವನ್ನು ಖರೀದಿ ಮಾಡ್ತೀರಿ. ಇದು 4ನೇ ಭಾವದ ಫಲ. ಬಟ್ ಇಲ್ಲಿ ಪಚ್ಚೆ ಹಾಕಿ ನಾಗ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದ್ರೆ 4 ಸಿಗಲ್ಲ, 4ನೇ ಭಾವನೂ ಸಿಗಲ್ಲ, 7ನೇ ಭಾವದ ಫಲನೂ ಸಿಗಲ್ಲ, 9ನೇ ಭಾವದ ಫಲನೂ ಸಿಗಲ್ಲ. ಸುನೀಲ್ ಅವರೇ, ಇದು ನೆನಪಿಟ್ಕೊಳ್ಳಿ ಫಸ್ಟು. ಒಳ್ಳೆ ದಾಂಪತ್ಯವನ್ನು ಅನುಸ್ತೀರಿ, ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ, ಮ್ಯಾಚ್ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ಪಾರ್ಟ್ನರ್ಶಿಪ್ ವ್ಯವಹಾರ ಅಗ್ರಿ ಕ್ಲಿಕ್ ಆಗುತ್ತೆ, ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ಅದು ಅಲ್ಲದೆ ದಿನನಿತ್ಯದ ನಡವಳಿಕೆ, ಒಂದಿನ ಕಷ್ಟ ಒಂದಿನ ಸುಖ ಅಂತ ಇರೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ತೀರಿ, ಇಡೀ ಜೀವನವನ್ನ ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು 7ನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯಿಂದ ಜೀವನ ನಡೆಸ್ತೀರಿ. ಸರ್, ಇವೆಲ್ಲ ಯಾವಾಗಾಗುತ್ತೆ ಅಂದ್ರೆ 7 ಕ್ಯಾರೆಟ್ ಪಚ್ಚೆ ಹಾಕಿ ಕರೆಕ್ಟಾ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಮಾತ್ರ ಇಷ್ಟೋ ತನಕ ನಾ ಹೇಳಿದ್ದು ಫಲ, ಇಲ್ಲ ಅಂದ್ರೆ ಇಲ್ಲ. This is clear cut. ಇಲ್ಲ ಅಂದ್ರೆ ಇಲ್ಲ.
ನೋಡಿ, ಇಲ್ಲೇ ಗ್ರಹಣ ದೋಷ ಆಗಿದೆ, ಇಲ್ಲೇ ಜಡತ್ವ ದೋಷ ಆಗಿದೆ, ಅಗದಿ ಪ್ರಬಲ ಜಡತ್ವ ದೋಷ. ಏನಾಗುತ್ತೆ 9ನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ಅಲ್ಪ ಆಯು ಆಗ್ತೀರಿ, ಜೀವನದಲ್ಲಿ ಏಳಿಗೆ ಕಾಣುವುದಿಲ್ಲ, ಜೀವನದಲ್ಲಿ ಬರೀ ಕಷ್ಟಗಳನ್ನೇ ನೋಡ್ತೀರಿ, ಮೇಲೇರಲು ಮೆಟ್ಟಲುಗಳೇ ಸಿಗುವುದಿಲ್ಲ ನಿಮಗೆ, ಆಪ್ಷನ್ಸೇ ಸಿಗುವುದಿಲ್ಲ, ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಗೆ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಆಕ್ಸಿಡೆಂಟ್ನಲ್ಲಿ ನಿಮಗೆ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಮನೆಯವರಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯವರಿಂದ ಜೀವಕ್ಕೆ ಅಪಾಯ, ಸೊಸೈಡ್ ಮಾಡ್ಕೋಬಹುದು. ಇವೆಲ್ಲವೂ ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದರೂ ಆಶ್ಚರ್ಯ ಪಡುವಂತಿಲ್ಲ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡಿ 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳೋದು ಬಹಳ ಉತ್ತಮ. ಯಾರ ಜಾತಕದಲ್ಲಿ ನೋಡಿ ನೋಡಿ ಬಹಳ ಕೆಟ್ಟದ್ದು ಇದು. This is most dangerous I'm telling. ನಾಗ ಪ್ರತಿಷ್ಠಾಪನೆ ಆಗಬೇಕು, 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳೇಬೇಕು. ನೋಡಿ, ಬುಧ ಆದಿತ್ಯ ರಾಜಯೋಗ ದೊಡ್ಡ ರಾಜಯೋಗ ರೀ, ದೊಡ್ಡ ರಾಜಯೋಗ ಬುಧ ಆದಿತ್ಯ ರಾಜಯೋಗ. ಬುಧ ಆದಿತ್ಯ ರಾಜಯೋಗ ಯಾರಿಗಿರುತ್ತೋ ಅವ್ರಿಗೆ ಒಳ್ಳೆ ನೋಡಿ ಒಂದು ಹೇಳ್ತೀನಿ, ಸಿದ್ದರಾಮಯ್ಯವ್ರ ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ವಿಜೇಂದ್ರ ಅವರು ಬುಧ ಆದಿತ್ಯ, CT Ravi, Shobha Karandlaje, NT Ramarao, Chandrababu Naidu, Yogi Adityanath, JP Nadda, Amit Shah, film actor Karthikeyan, Akshay Kumar, Abhishek Bachchan, Sushmita Sen, Aishwarya Rai, TVS Sundaram, Ratan Lal Ratan, ಬಹಳ ಜನ ರೀ. ಬುಧ ಆದಿತ್ಯ ರಾಜಯೋಗ ನಿಮಗೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು ಕೊಡುವಂತ ಯೋಗವೇ ಬುಧ ಆದಿತ್ಯ ರಾಜಯೋಗ. ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಗೊತ್ತವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಇಲ್ಲಿ ಬೇಕಾಗಿರೋದು 7 ಕ್ಯಾರೆಟು ಪಚ್ಚೆ ಹಾಗೂ ನಾಗ ಪ್ರತಿಷ್ಠಾಪನೆ ಮಸ್ಟ್ ಅಂಡ್ should. ಶುಕ್ರ 10ನೇ ಮನೆಯಲ್ಲಿದ್ದಾನೆ, ಕೆಲಸಕ್ಕೆ ತೊಂದರೆ ಮಾಡ್ತಾನೆ, ದುಡ್ಡಿಗೆ ತೊಂದರೆ ಮಾಡ್ತಾನೆ. ಹೌದು, ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ ಕೆಲಸ. ಹಾಗಾಗಿ ದಯವಿಟ್ಟು ಶುಕ್ರ ಶಾಂತಿ ಮಾಡೋದು ಬಹಳ ಉತ್ತಮ. 11ನೇ ಮನೆಯಲ್ಲಿ ಶನಿ, ವಾವ್, is most beautiful, ಸ್ವಂತ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ನಿಮಗೆ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗಿರ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಒಳ್ಳೆಯ ಮಿತ್ರರ ಸಂಘ ಇರುತ್ತೆ, ಮಿತ್ರರ ಮೇಲೆ ಬಹಳ ಪ್ರಭಾವ ಬೀರ್ತೀರಿ. ಇದು 11ನೇ ಭಾವದ ಫಲ. ಬನ್ನಿ, ಇವನು 5ನೇ ಭಾವದ ಸ್ವಾಮಿ, ಇವನು 1ನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ. ಇಲ್ಲಿ 5ನೇ ಭಾವದ ಫಲ ನಿಮ್ಗೆ ಸಿಗಬೇಕಂದ್ರೆ ಕುಜ ಶಾಂತಿ ಆದ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಕುಜ ಶಾಂತಿ ಆದ್ರೆ ಮಾತ್ರ 5ನೇ ಭಾವದ ಫಲ. ನಾನು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ ಇವರೇ, ನಿಮಗೆ ನಾನು ಬಹಳ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. 5ನೇ ಭಾವದ ಫಲ ನಿಮ್ಗೆ ಸಿಗ್ಬೇಕಂದ್ರೆ ಒಳ್ಳೆ ಕುಜ ಶಾಂತಿ ಆದ್ರೆ ಮಾತ್ರ. ತಾಯಿ ಜೊತೆಗೆ ಅಷ್ಟು ಹೇಳ್ಕೊಳ್ಳೋ ಸಂಬಂಧ ಇರೋದಿಲ್ಲ, ಒಳ್ಳೆ ವ್ಯವಹಾರಸ್ಥರಾಗೋದಿಲ್ಲ. ಸಾರಿ, ಒಳ್ಳೆ ನೋಡಿ 5ನೇ ಭಾವದ ಫಲ, ಸಾರಿ ನಾನು ತಪ್ಪು ಹೇಳ್ತಾ ಇದ್ದೆ, ಕ್ಷಮಿಸ್ಬೇಕು. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಸೆಕ್ಸುವಲ್ ಲೈಫ್ ಸಿಗುತ್ತೆ. ಹುಟ್ಟುವಂತಹ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ ಕುಜ ಶಾಂತಿ ಆದರೆ. ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿ ಸಿಗುತ್ತೆ ಕುಜ ಶಾಂತಿ ಆದರೆ. ಏನೇ ಕಾಂಪಿಟೇಷನ್ ಅಂತ ಬಂದರೂ ಗೆಲುವು ಮಾಡ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊರದೋಡಿಸ್ತೀರಿ ಕುಜ ಶಾಂತಿ ಆದರೆ. ಸಾಧನೆಗೆ ದಾರಿ ಮಾಡ್ಕೋತೀರಿ, ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ, ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ ಕುಜ ಶಾಂತ ಆದರೆ. ಇಲ್ಲ ಅಂದ್ರೆ ಇಲ್ಲ. ಅದೇ ರೀತಿ 1ನೇ ಭಾವದ ಫಲ, ಒಳ್ಳೆ ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. 1ನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ ಪಡ್ಕೊಂಡು ಸುಖಮಯ ಜೀವನ ಸಾಗಿಸ್ತೀರಿ. ಇವೆಲ್ಲವೂ 10ನೇ ಭಾವದ ಫಲ. ಶುಕ್ರ ಶಾಂತ ಆದರೆ, ಶುಕ್ರ ಶಾಂತಿ ಮಾಡಿದರೆ, ಇಲ್ಲ ಅಂದರೆ ಇಲ್ಲ.
ನೋಡಿ ಸುನಿಲ್ ಅವರೇ, ಚಂದ್ರ ನೋಡಿ 7 ಕ್ಯಾರೆಟ್ ನೀವು ಮುತ್ತನ್ನು ಹಾಕಿದರೆ ಮುತ್ತು ಗಜಕೇಸರಿ ಯೋಗ ಆಗುತ್ತೆ. ಬಹಳ ದೊಡ್ಡ ರಾಜಯೋಗ ರೀ, ಯೋಗಗಳ ರಾಜ ಅಂತ ಕರಿತೀವಿ ನಾವು ಗಜಕೇಸರಿ ಯೋಗವನ್ನು. ನರೇಂದ್ರ ಮೋದಿಜಿ, ಯಶ್ ಅವರು ಗಜಕೇಸರಿ ಯೋಗ. ಬಹಳ ಜನ ಇದ್ದಾರೆ ಗಜಕೇಸರಿ ಯೋಗದವರು. ನಾರಾಯಣಮೂರ್ತಿ ಅವರು ಗಜಕೇಸರಿ ಯೋಗ, ನರೇಂದ್ರ ಮೋದಿ, ಯಶ್, ವೃಷಭ್ ಶೆಟ್ಟಿ ಗಜಕೇಸರಿ ಯೋಗ. Is ultimate extraordinary superb yoga. ಎಲ್ಲ ಸುಖ, ಎಲ್ಲ ಜ್ಞಾನ, ಎಲ್ಲ ರೀತಿಯ ಅವಶ್ಯಕತೆಯನ್ನು ಈಡೇರಿಸುವಂಥ ಯೋಗವೇ ಗಜಕೇಸರಿ ಯೋಗ. ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಆಗುತ್ತೋ ಅವರು ಬಹಳ ಸುಖಮಯ ಜೀವನವನ್ನು ತೆಗಿತಾರೆ. ಹೌದು, ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಆಗುತ್ತೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊತಾರೆ. ಬಹಳ ಸುಖಮಯವಾಗಿರ್ತಾರೆ. ಎಲ್ಲ ರೀತಿಯ ಅನುಕೂಲ ಆಗುತ್ತೆ, ಎಲ್ಲ ರೀತಿಯ ಗೆಲುವು ಸಿಗುತ್ತೆ, ಎಲ್ಲ ರೀತಿಯ ಅಚೀವ್ಮೆಂಟ್ ಆಗುತ್ತೆ, ಎಲ್ಲ ರೀತಿಯ ಅವಶ್ಯಕತೆ ಪೂರೈಕೆ ಆಗುತ್ತೆ, ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳು ಈಡೇರ್ತವೆ ಗಜಕೇಸರಿ ಯೋಗದವರು. ನೋಡಿ, ಕೋಟಿಗೆ ಒಬ್ಬರಿಗೆ ಇದು. ನನಗೂ ಗಜಕೇಸರಿ ಯೋಗ ಇದೆ. ಬಹಳ ಜ್ಞಾನ ಇರುತ್ತೆ, ಬಹಳ ಬುದ್ಧಿವಂತಿಕೆ ಇರುತ್ತೆ, ಬಹಳ ಹಾರ್ಟ್ಲಿ ಇರ್ತಾರೆ, ಬಹಳ ಯಶಸ್ವಿ ಆಗಿರ್ತಾರೆ, ಬಹಳ ಕ್ಯಾರೆಕ್ಟರ್ ಬಹಳ ಚೆನ್ನಾಗಿರುತ್ತೆ ಅವ್ರದ್ದು. ಬಹಳ ರೇರ್ ರೀ ಗಜಕೇಸರಿ ಯೋಗ ಸಿಗುವುದೇ ಕಷ್ಟ. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ಗಜಕೇಸರಿ ಆಗುವುದೇ ಕಷ್ಟ. Wow, nice. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಗಜಕೇಸರಿ ಯೋಗ that is extra. ನೋಡಿ, 11ನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ತಾನೆ, 3ನೇ ಭಾವ ನೋಡ್ತಾನೆ. 7ರಲ್ಲಿ ಒಳ್ಳೆ ದಾಂಪತ್ಯ. ಮದುವೆ ಆಗಿಲ್ಲ ಅಂದ್ರೆ ದಯವಿಟ್ಟು ಮದುವೆ ಆಗಿ. ಮದುವೆ ಆದಮೇಲೆ ನಿಮ್ಗೆ ಬಹಳ ಲಕ್ ಚೇಂಜ್ ಆಗುತ್ತೆ. 11ರಲ್ಲಿ ಲಾಭ, 1ರಲ್ಲಿ ವ್ಯಕ್ತಿತ್ವ ವಿಕಸನ, 3ರಲ್ಲಿ ಭಂಡಧೈರ್ಯ ಹಾಗೂ ಕೇತುನಿಂದಾಗುವ ಎಲ್ಲ ಕೆಟ್ಟ ಫಲಗಳು. ನಿಮ್ಮ ಕುಜ ಡ್ಯಾಮೇಜ್ ಮಾಡ್ತಾನೆ ಸರ್ ನಿಮ್ಮನ್ನ. ನೋಡಿ, ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ 10ನೇ ಭಾವ ನೋಡ್ತಾನೆ, ಅದಾದ್ಮೇಲೆ 11ನೇ ಭಾವ ನೋಡ್ತಾನೆ. ಏನಾದರೂ ಕೆಲಸದಲ್ಲಿ ತೊಂದರೆ ಇದ್ರೆ ಅದಕ್ಕೆ ಕಾರಣ ಕುಜ. ಬಹಳ ಶತ್ರುಗಳಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಕುಜ.
ಅನಾರೋಗ್ಯಕ್ಕೀಡಾಗಿದ್ದಾರೆ ಅಂದರೆ ಕಾರಣ ಕುಜ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಶುಕ್ರ ಮತ್ತು ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ದಯವಿಟ್ಟು 7 ಕ್ಯಾರೆಟ್ 7 ಕ್ಯಾರೆಟ್ ಮುತ್ತು ಹಾಗೂ ಪಚ್ಚೆ ಮಸ್ಟ್ ಆ್ಯಂಡ್ should ಹಾಕೊಳ್ಳಿ. ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಹೋಮ ಮಾಡಿ ಕೊಡ್ತೀನಿ. 100ಕ್ಕೂ 100 ನೀವು ಯಶಸ್ವಿ ಜೀವನ ನಡೆಸ್ತೀರಿ. ಬನ್ನಿ, ಹಾಗಾದರೆ ನಿಮ್ಮ ದಾಂಪತ್ಯದ ವಿಚಾರದಲ್ಲಿ ನೋಡೋಣ ಏನಿದೆ ದಾಂಪತ್ಯ. ಗಜಕೇಸರಿ ಯೋಗ ಆದರೆ ನೋಡೋದು ಬೇಡ, ಭದ್ರ ಮಹಾಪುರುಷ ರಾಜಯೋಗ ಅವಶ್ಯಕತೆನೇ ಇಲ್ಲ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಕೆಲಸದ ವಿಚಾರವಾಗಿ ರುಚಕ ಮಹಾಪುರುಷ ರಾಜಯೋಗ ಆಗಿದೆ, ಏನ್ ಚಿಂತೆ ಇಲ್ಲ. 5ನೇ ಮನೆ ಶುಕ್ರ, 9ನೇ ಮನೆ ಬುಧ. ಬಹಳ ಸಕ್ಸಸ್ಫುಲ್ ಜೀವನ ಮಾಡ್ತೀರಿ ಮಿಸ್ಟರ್ ಸುನೀಲ್. ಆದರೆ ದಯವಿಟ್ಟು ಶುಕ್ರ, ಕುಜ ಹಾಗೂ ನಾಗ ಪ್ರತಿಷ್ಠಾಪನೆ 7 ಕ್ಯಾರೆಟ್ ಮುತ್ತು ಹಾಗೂ ಪಚ್ಚೆಯನ್ನು ಧರಿಸೋದು ಬಹಳ ಉತ್ತಮ ಸರ್. ನೀವು ಇಲ್ಲ ಅಂದ್ರೆ ಅನ್ನೆಸೆಸರಿ ನೋಡಿ ತೊಂದರೆಗೀಡಾಗ್ತೀರಿ. ಸದ್ಯ ಗುರು ದಶೆಯಲ್ಲಿದ್ದೀರಿ, ಎಲ್ಲ ನೀವು ಮುಟ್ಟಿದ್ದೆಲ್ಲ ಚಿನ್ನ. ಒಂದ್ ವೇಳೆ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ನೋಡಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೀಚ ರಾಹುಕೇತುಗೆ ಶುಕ್ರ ಹಾಗೂ ಕುಜ ಶಾಂತಿ ಮಾಡ್ಕೊಳ್ಳಿ. ದಯವಿಟ್ಟು 7 ಕ್ಯಾರೆಟ್ ಮುತ್ತು ಹಾಗೂ ಪಚ್ಚೆ ಹಾಕ್ಕೊಳ್ಳಿ. ನನ್ನ ಹತ್ರ ಸಿಗುತ್ತೆ, ದಯವಿಟ್ಟು ಫೋನ್ ಮಾಡಿ, ವಿಡಿಯೋ ನೋಡ್ಬಿಟ್ಟು ಫೋನ್ ಮಾಡಿ. ನಮಸ್ಕಾರ.